ಮಾಜಿ ಸಿಎಂ Jagadish Shettar ಬಿಜೆಪಿಗೆ ವಾಪಸ್ಸಾದ್ರು. ಆದ್ರೆ ಅವರು ಅಂದುಕೊಂಡಂತೆ ತಮಗೆ ಬೇಕಾದಂತಹ ಕ್ಷೇತ್ರ ಸ್ಪರ್ಧೆ ಮಾಡೋದಕ್ಕೆ ಸಿಕ್ಕಿಲ್ಲ. ಅವರು ಧಾರವಾಡ ಅಥವಾ ಹಾವೇರಿಯನ್ನ ಸ್ಪರ್ಧೆ ಮಾಡೋದಾಗಿ ಆಯ್ಕೆ ಮಾಡಿಕೊಂಡಿದ್ರು. ಆದ್ರೆ ಹೈಕಮಾಂಡ್ ಆ ಎರಡೂ ಕ್ಷೇತ್ರಗಳನ್ನ ಬೇರೆಯವರಿಗೆ ಬಿಟ್ಕೊಟ್ಟಿದೆ. ಇದೀಗ ಬೆಳಗಾವಿಯಿಂದ Jagadish Shettar ಅವರು ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದು ಖಚಿತ ಆಗಿದೆ. ಈ ಬಗ್ಗೆ ಹಾಲಿ ಸಂಸದೆ Mangala Angadi ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ. Jagadish Shettar ಅವರಿಗೆ ಬೆಳಗಾವಿ ಟಿಕೆಟ್ ಫೈನಲ್ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಈ ಒಂದು ವಿಚಾರದಿಂದಾಗಿ ಬೆಳಗಾವಿಯ ಬಿಜೆಪಿ ಕಾರ್ಯಕರ್ತರಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಅದ್ಯಾಕೋ ಏನೋ Jagadish Shettar ಅವರು ಬೆಳಗಾವಿಗೆ ಬರೋದು ಇಲ್ಲಿಯ ಕಾರ್ಯಕರ್ತರಿಗೆ ಇಷ್ಟ ಇಲ್ಲದ ಹಾಗೆ ಕಾಣ್ತಾ ಇದೆ. ಒಂದ್ ರೀತಿ ಅವ್ರು ಯಾಕಪ್ಪ ಇಲ್ಲಿಗೆ ಬಂದ್ರು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ, ನಡೆದುಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಬೆಳವಣಿಗೆಯ ನಂತರ ಯಾವ ರೀತಿ Jagadish Shettar ಅವರು ಇಲ್ಲಿ ಸರ್ವೈವ್ ಮಾಡ್ತಾರೆ ಅನ್ನೋದು ಪ್ರಶ್ನೆಯಾಗಿದೆ. ಯಾಕೆಂದ್ರೆ ಅವ್ರು ಇನ್ನೂ ಬಂದೇ ಇಲ್ಲ ಕ್ಷೇತ್ರಕ್ಕೆ, ಆ ಇನ್ನು ಪ್ರಚಾರ ಶುರು ಮಾಡಿಲ್ಲ. ಆದಾಗ್ಲೇ ಕೇವಲ ಟಿಕೆಟ್ ಘೋಷಣೆ ಆದ ನಂತರವೇ ಇಂತಹ ಒಂದು ಅಸಮಾಧಾನಕ್ಕೆ ಕಾರಣ ಆಗಿರೋದು ಸ್ವಲ್ಪ ಅವ್ರೆಲ್ರಿಗೂ ಇರುಸು ಮುರುಸು ಉಂಟಾಗಿದೆ.